ಕಾಂಗ್ರೆಸ್ ಪಾರ್ಟಿ ದಲಿತ ವಿರೋಧಿ, ಅಂಬೇಡ್ಕರ್ ವಿರೋಧಿ, ಯಾವತ್ತೂ ಕೂಡ ದಲಿತರನ್ನ ವೋಟ್ ಬ್ಯಾಂಕ್ಗೆ ಮಾತ್ರ ಸೀಮಿತಗೊಳಿಸ್ತಾರೆ. ಅವ್ರಿಗೆ ಯಾರೋ ಒಬ್ಬರೋ ಇಬ್ಬರಿಗೆ ಅಧಿಕಾರ ಕೊಟ್ಟು ಇಡೀ ದೇಶದಲ್ಲಿ ನೋಡಿ ನಾವು ಯಾವ ರೀತಿ ದಲಿತರನ್ನು ಇಟ್ಟಿದ್ದೀವಿ ಅಂತೇಳಿ ದಲಿತರ ಎಲ್ಲ ಅವರ ಆಸೆಗಳಿಗೆ ಇವತ್ತು ನೀರು ಬಿಡ್ತಕ್ಕಂಥದ್ದೇನೆ ಕಾಂಗ್ರೆಸ್ಸು. ನಾವು ಮೊದಲಿಂದಲೂ ಹೇಳಿದ್ದೇವೆ, ಮುಖ್ಯಮಂತ್ರಿ ಕೊಡಿ ಅಂತೇಳಿ ಇವತ್ತಿನ ಇದೆಲ್ಲ ಅವರ ಹೋರಾಟ ಸುಮಾರು 70-75 ವರ್ಷಗಳ ದಲಿತರ ಹೋರಾಟ ಕಾಂಗ್ರೆಸ್ನಲ್ಲಿದೆ. ಯಾಕೆ ಅಂತಂದ್ರೆ ದಲಿತರನ್ನ ವೋಟ್ ಬ್ಯಾಂಕ್ ಆಗಿ ಮಾಡಿಕೊಂಡಿದ್ದವರೇ ಅವರು. ದಲಿತರಿಗೆ ಅವತ್ತೂ ಮುಖ್ಯಮಂತ್ರಿ ಕೊಡಬೇಕಾಗಿತ್ತು. ಹೋರಾಟ ನಡೀತಿದ್ರು ಕೂಡ ಹೊರಗಡೆಯಿಂದ ಬಂದ ಸಿದ್ದರಾಮಯ್ಯನವರಿಗೆ 7.5 ವರ್ಷ ಕೊಡ್ತಾರೆ. 50-60 ವರ್ಷಗಳ ಕಾಲ ಕಾಂಗ್ರೆಸ್ನಲ್ಲೇ ದುಡಿದಿರ್ತಕ್ಕಂಥ ದಲಿತ ಲೀಡರ್ಗಳಿಗೆ ಅವರು ಗೌರವನೇ ಕೊಡ್ತಾ ಇಲ್ಲ. ಹೋರಾಟ ಮಾಡಿದ್ರು ಅದಕ್ಕೇನು ಬೆಲೆ ಇಲ್ಲ. ಆ ಕಾರಣದಿಂದ ದಲಿತರು ಅರ್ಥ ಮಾಡ್ಕೊಳ್ಬೇಕು, ಕಾಂಗ್ರೆಸ್ ಯಾವತ್ತಿದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ ರೀತಿ ಅದು ದಲಿತ ವಿರೋಧಿಯನ್ನೇ, ದಲಿತರ ಪಾಲಿಗೆ ಅದು ಸುಡುವ ಮನೆಯೇ, ನೀವು ಹೋದ್ರೆ ಸುಟ್ಟು ಹೋಗ್ತೀರಿ ಅಂತ ಹೇಳಿದ್ದಾರೆ. ಈಗಲೂ ಕೂಡ ಒಳಗಡೆ ಇರ್ತಕ್ಕಂಥವ್ರು ಯೋಚನೆ ಮಾಡಬೇಕು, ಕಾಂಗ್ರೆಸ್ಸನ್ನು ತ್ಯಜಿಸಿ ಹೊರಗಡೆ ಬರಬೇಕು.